ಬಿಜೆಪಿ ಮೈಸೂರು ಗ್ರಾಮಾಂತರ ವಿಭಾಗದ ವತಿಯಿಂದ ಮೈಸೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ನಿನ್ನೆ ಆಯೋಜಿಸಿದ್ದ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಶಕ್ತ ಭಾರತ ವಿಕಸಿತ ಭಾರತ ಹಾಗೂ ಭಾರತ ಬಲವರ್ಧನೆಗೊಳ್ಳಲು ನರೇಂದ್ರ ಮೋದಿ ಅವರ ಆರ್ಥಿಕ ರೂಪುರೇಷೆಗಳು ಕುರಿತ ಸಂವಾದ ಕಾರ್ಯಕ್ರಮವನ್ನು ಬಿಜೆಪಿ ರಾಜ್ಯ ವಕ್ತಾರ ಅಶೋಕ್ ಗೌಡ ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹಾದೇವಸ್ವಾಮಿ ಉಪಾಧ್ಯಕ್ಷರಾದ ದಾಸಯ್ಯ

ಪ್ರಧಾನಿ ಮೋದಿ ಅವರು ಬಜೆಟ್ ಮೂಲಕ ಎರಡ್ ಸಾವಿರದ ಮೂವತ್ತಕ್ಕೆ ಭಾರತದ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆ ಹಾಗೂ ಎರಡ್ ಸಾವಿರದ ನಲವತ್ತೇಳಕ್ಕೆ ವಿಶ್ವದ ಮೊದಲನೇ ರಾಷ್ಟವಾಗಲು ಅಡಿಪಾಯ ಹಾಕಿದ್ದಾರೆ ಬಜೆಟ್ನಲ್ಲಿ ರಕ್ಷಣೆ ಕೃಷಿ ಮಹಿಳೆಯರು ಹಾಗೂ ಯುವ ಜನತೆಯ ಶ್ರೇಯೋಭಿವೃದ್ದಿ ಸೇರಿದಂತೆ ರಫ್ತು ಮತ್ತು ಆಮದಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಪ್ರಸಕ್ತ ಸಾಲಿನ ಕೇಂದ್ರ ಬಜೆಟ್ ಭಾರತದ ಆರ್ಥಿಕತೆಯ ವೇಗ ಹೆಚ್ಚಿಸಲಿದೆ ಎಂದರು ಯಾಕೆಂದ್ರೆ ಮಿಡ್ಲ್ ಕ್ಲಾಸ್ನವರು ಎಲ್ಲೋ ಒಂದ್ ಕಡೆ ನಮ್ಗೇನು ಮಾಡಿಲ್ವೇನಪ್ಪ ನಮ್ಗೇನು ಮಾಡಿಲ್ವೇನಪ್ಪ ಅಂತ ಕೇಳ್ತಾ ಇರೋರು ಅದಕ್ಕೋಸ್ಕರ ಹೆಚ್ಚಿನ ಒಲವನ್ನು ಮಿಡ್ಲ್ ಕ್ಲಾಸ್ಗೆ ಈ ನಾಲ್ಕು ಅಂಶಗಳನ್ನು ಮೋದಿಯವರ ಈ ಬಜೆಟ್ ಅಲ್ಲಿ ಕೊಡಲಾಗಿದೆ